Hi friends, welcome to my channel. ಇದು Rashmi's vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಒಂದು ಒಳ್ಳೆಯ ಬ್ಯೂಟಿ ಟಿಪ್ಸ್ ಇಟ್ಕೊಂಡು ಬಂದಿದ್ದೀನಿ ನಾನು. ಅದೇನಂದರೆ ಸುಮಾರು ಜನ ಕೇಳ್ತಾರೆ, ಅಕ್ಕ ನಾನು ಸ್ವಲ್ಪ ಬಿಳಿ ಇದ್ದೆ ಫಸ್ಟು, ಇವಾಗ ಸ್ವಲ್ಪ ಕಪ್ಪಾಗಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಅವರು ಹೊರಗಡೆ ಹೋಗೋ ಟೈಮಲ್ಲಿ ಸನ್ಸ್ಕ್ರೀನ್ ಯೂಸ್ ಮಾಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಿಸಿಲಿಗೆ ಹೋಗಿ ಕಪ್ಪಾಗ್ತಾರೆ. ಹಾಗೆ ಬಿಳಿ ಇದ್ದವರು ಸಮೇತ ಕಪ್ಪಾಗ್ತಾರೆ. ಕಪ್ಪಾಗಿರೋರು ಪಾಪ ಇನ್ನೂ ಸ್ವಲ್ಪ ಕಪ್ಪಾಗ್ತಾರೆ ಬಿಸಿಲಿಗೆ ಹೋದವಾಗ. ಅಂದರೆ ಹುಟ್ಟುವಾಗಲೇ ಪಾಪ ಸ್ವಲ್ಪ ಕಪ್ಪಾಗಿರ್ತಾರೆ, ಅದಕ್ಕೇನು ಮಾಡೋದಕ್ಕಾಗಲ್ಲ. ಆ ಕಪ್ಪನ್ನು ತೆಗೆಯೋದಕ್ಕೆ ಯಾವಾಗ್ಲೂ ಅದು ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ. ಹುಟ್ಟುವಾಗ ಸ್ವಲ್ಪ ಕಪ್ಪಾಗಿರ್ತಾರೆ, ಅದನ್ನು ನಾವು ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ ಸ್ವಲ್ಪ ಆ ಕಪ್ಪು ಅಂದರೆ ಸ್ವಲ್ಪ ಬಣ್ಣ ಇದೆ ಅಲ್ವಾ ಕಪ್ಪು ಕಲರಲ್ಲಿ, ಅದನ್ನು ಸ್ವಲ್ಪ ಗ್ಲೋ ತರ್ಬೋದು, ಅಂದರೆ ಸ್ವಲ್ಪ ಶೈನ್ ತರ್ಬೋದು. ಅಂದರೆ ಸ್ವಲ್ಪ ಫೇಸಲ್ಲಿ ಹೊಳಪು ಅನ್ನೋದಂತ ಇರುತ್ತಲ್ವ, ಅದನ್ನು ಬೇಕಾದ್ರೆ ತರ್ಬೋದು ಅಷ್ಟೇ. ಅಂದರೆ ಆ ಕಪ್ಪು ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಸ್ವಲ್ಪ ಗ್ಲೋ ಆಗೋದಕ್ಕೆ, ಸ್ವಲ್ಪ ಫೇಸಲ್ಲಿ ಶೈನ್ ಬರೋದಕ್ಕೆ, ನಮ್ಮ ಬಣ್ಣ ತುಂಬ ಚೆಂದ ಕಾಣೋದಕ್ಕೆ ನಮ್ಮಿಂದಲೇ ಸಾಧ್ಯ. ಆದರೆ ನಾವು ಅಂದರೆ ನಾವು ಕಪ್ಪಾಗಿ ಆಮೇಲೆ ಫುಲ್ ಬಿಳಿ ಆಗ್ತೀವಿ ಅನ್ನೋದಕ್ಕೆ ಅದು ಸಾಧ್ಯ ಇಲ್ಲ. ಬಿಳಿ ಮಾಡ್ತೀನಿ ಅನ್ನೋದಕ್ಕೆ ಯಾರಿಂದನೂ ಇದು ಸಾಧ್ಯ ಇಲ್ಲ ಫ್ರೆಂಡ್ಸ್. ಆ ದೇವರೇ ಬರಬೇಕೇನೋ ಬಿಳಿ ಮಾಡೋದಕ್ಕೆ, ಇಲ್ಲ ಮತ್ತು ಇನ್ಯಾರಿಂದನೂ ಅದು ಸಾಧ್ಯ ಇಲ್ಲ. ನಮ್ಮ ಸ್ಕಿನ್ನನ್ನು ನಾವು ಗ್ಲೋ ಮಾಡಿಕೊಂಡು ಚೆಂದ ರೀತಿಯಲ್ಲಿ ಹೊಳಪು, ಹಾಗೆ ಆ ಕಪ್ಪಿದ್ದವರನ್ನು ನೋಡಿ ಅವರು ಎಷ್ಟು ಲಕ್ಷಣವಾಗಿರ್ತಾರೆ ಅಲ್ವಾ. ಕಪ್ಪಿದ್ದವರು ಬೇಜಾರಾಗೋಕ್ಕೆ ಹೋಗಬೇಡಿ. ಕಪ್ಪಿದ್ದರೂ ಸಹ ಅವ್ರ ಸ್ಕಿನ್ನಲ್ಲಿ ಒಂದು ಹೊಳಪೊಂದಿತ್ತು ಅಂದರೆ ಸಾಕು, ಅವ್ರು ಎಷ್ಟು ಲಕ್ಷಣವಾಗಿ ಕಾಣ್ತಾರೆ, ಹೌದಲ್ವಾ? ಹಾಂ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಎಷ್ಟು ಚೆನ್ನಾಗಿ ಕಾಣ್ತಾರೆ, ಹಾಗೆ ಎಷ್ಟು ಲಕ್ಷಣವಾಗಿ ಕಾಣ್ತಾರೆ. ಆ ಕಪ್ಪು ಫೇಸಲ್ಲಿ ಒಂದು ಶೈನಿಂಗ್ ಅನ್ನೋದೊಂದು ಇತ್ತು ಅಂದರೆ ಅದು ಎಷ್ಟು ಲಕ್ಷಣವಾಗಿ ಕಾಣ್ತಾರೆ ಅಲ್ವಾ. ತುಂಬ ಜನ ಕೇಳ್ತಾರೆ, ಅದಕ್ಕೆ ನಾನಂತೀನಿ ಮುಲ್ತಾನ್ ಮಿಟ್ಟಿ ಯೂಸ್ ಮಾಡಿ, ಅದರಿಂದ ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಆದರೆ ಅದು ಕೆಲವ್ರಿಗೆ ಗೊತ್ತುಂಟು, ಕೆಲವ್ರಿಗೆ ಗೊತ್ತಿಲ್ಲ ಮುಲ್ತಾನ್ ಮಿಟ್ಟಿ ಅಂದರೆ ಏನಂತ ಹೇಳ್ಬಿಟ್ಟು. ಅದೇ ನನಗೆ ಅಂದರೆ ಈ ಥರ ಮುಲ್ತಾನ್ ಮಿಟ್ಟಿ ಯೂಸ್ ಮಾಡಿ ಅಂದರೆ ಹಾಗಂದರೆ ಏನು ಅಂತ ಹೇಳ್ಬಿಟ್ಟು ಕೆಲವ್ರು ಕೇಳ್ತಾರೆ. ಕೆಲವ್ರಿಗೆ ಗೊತ್ತಿರತ್ತೆ, ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ಏನು ಮಾಡೋದಕ್ಕಾಗಲ್ಲ. ಅಂದರೆ ತಿಳಿಸೋದಕ್ಕಂತಲೇ ಕೆಲವ್ರು ಇರ್ ನಾವು ಇರ್ತೀವಿ ಅಲ್ವಾ. ಹೀಗೆ ನಾನು ಇರ್ತೀನಿ, ಹೀಗೆ ಇನ್ನೊಬ್ರು ಇರ್ತಾರೆ. ಹಾಗೆ ಈಗ ಗೊತ್ತಿಲ್ಲ ಅಂದವರಿಗೆ ನಾವು ಹೇಳಬೇಕಲ್ವಾ, ಹ್ಞೂ ಗೊತ್ತಿರೋದನ್ನು ನಾವು ಕೆಲವ್ರಿಗೆ ಹೇಳಬೇಕಾಗತ್ತೆ. ಹಾಂ, ಅದೇ ಅದು ಕ್ರೀಮ ಏನದು ಹಾಗೆ ಹೀಗೆ ಅಂತೇಳ್ಬಿಟ್ಟು ಕೇಳ್ತಾರೆ ಪಾಪ.
ಅದಕ್ಕೆ ಇವತ್ತು ನಾನು ಬಿಸಿಲಿಗೆ ಹೋಗಿ ಕೈ ಕಾಲು ಮುಖ ಎಲ್ಲ ಟ್ಯಾನ್ ಆಗಿರುತ್ತಲ್ಲ, ಅದಕ್ಕೋಸ್ಕರನೇ ಒಂದು ಬ್ಯೂಟಿ ಟಿಪ್ ಇಟ್ಕೊಂಡು ಬಂದಿದ್ದೀನಿ. ಅಂಥವರಿಗೇ ಅಂಥ ರೆಮಿಡಿನೇ ಇವತ್ತು ನಾನು ತಂದಿರೋದು. ಈಗ ನಾನು ಮನ್ ಫ್ಲೈಟ್ ಹೋಗ್ತಿದ್ದೆ. ನನ್ನ ಫೇಸು ಟ್ಯಾನ್ ಆದವಾಗ ನಾನು ಮನೆಯಲ್ಲೇ ಯಾವ ಥರ ಟ್ಯಾನ್ನ ಸರಿಪಡಿಸ್ಕೊತೀನಿ ಅನ್ನೋದನ್ನು ಇವತ್ತು ನಾನು ತೋರಿಸ್ಕೊಡ್ತೀನಿ. ಇವಾಗ ಮುಲ್ತಾನ್ ಮಿಟ್ಟಿ ಒಂದು ಸ್ಪೂನ್ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಇವಾಗ ಓ ಮುಲ್ತಾನ್ ಮಿಟ್ಟಿ ಒಂದು ಸ್ಪೂನ್, ಹಾಗೆ ಸ್ವಲ್ಪ ಹಾಲು, ಹಾಗೆ ಸ್ವಲ್ಪ ಲಿಂಬೆಹಣ್ಣು, ಹಾಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಒಂದೇ ಸಾಕು. ಹಾಗೆ ಸ್ವಲ್ಪ ರೋಸ್ ವಾಟರ್ ರೋಸ್ ವಾಟರ್ ಇದು ಒಂದು ಸ್ಪೂನ್ ಹಾಕ್ಕೊಳ್ಬೇಕು. ಅದಕ್ಕೆ ಹಾಕಿದ್ರೆ ಅವಳು ಒಂದು ಸ್ಪೂನ್ ರೋಸ್ ವಾಟರ್, ಹಾಗೆ ಚಂದನ್ ಪೌಡರ್, ಇದು ಚಂದನ್ ಪೌಡರ್ ಇದು ಹ್ಞೂ ಇದನ್ನು ಒಂದು ಸ್ಪೂನ್ ಹಾಕ್ಕೊಳ್ಬೇಕು. ಹ್ಞೂ ಒಂದು ಸ್ಪೂನ್ ಚಂದನ್ ಪೌಡರ್. ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು.
ಖಂಡಿತವಾಗ್ಲೂ ನಾನು ಹೇಳ್ತೀನಿ ಕೇಳಿ, ಸ್ವಲ್ಪ ಕಪ್ಪಿದ್ದವರು ಲೈಟಾಗಿ ಬಿಳಿ ಆಗ್ತಾರೆ, ಹಾಗೆ ಬಿಳಿ ಇದ್ದವರು ಇನ್ನೂ ಬಿಳಿ ಆಗ್ತಾರೆ. ಇದನ್ನು ನೀವು ದಿನ ಯೂಸ್ ಮಾಡಿದ್ರೂ ಪರವಾಗಿಲ್ಲ, ಆದರೆ ಆದರೂ ಕೆಲವರಿಗೆ ಡೈಲಿ ಯೂಸ್ ಮಾಡೋದಕ್ಕಾಗಲ್ಲ. ಆದರೆ ವಾರಕ್ಕೆ ಒಂದು ಸರಿ ಇಲ್ಲಾಂದರೆ ಎರಡು ಸಾರಿ ಆದರೂ ಯೂಸ್ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯದು. ನಿಮ್ಮ ಇದು ನಿಮ್ಮ ನಿಮ್ಮ ಕಾಲಿಗಾಗಲಿ, ನಿಮ್ಮ ಕಾಲು ಇದು ಖಾಲಿ ಇದಕ್ಕೋಸ್ಕರನೇ ಅಂತಲ್ಲ, ಯಾವುದು ಫೇಸ್ ಕಪ್ಪಾಗಿರೋದಕ್ಕಂತಲೇ ಅಂತಲೇ ಅಲ್ಲ, ಇದು ಮುಖದಲ್ಲಿ ನೆರಿಗೆ ಆಗುತ್ತಲ್ವ, ಸುಕ್ಕಿಟ್ಟಿರುತ್ತಲ್ಲ, ಅದಕ್ಕಾಗಲಿ, ನಾವು ಏಜ್ ಆದವಾಗ ಏಜ್ ಆದಮೇಲೆ ತುಂಬ ಮುಖ ಎಲ್ಲ ಸುಕ್ಕಿಟ್ಟಿರುತ್ತಲ್ಲ, ಅದಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಹಾಗೆ ಈ ಇದನ್ನು ಇದೆಲ್ಲ ಇದೆಲ್ಲದನ್ನು ಕಮ್ಮಿ ಮಾಡುತ್ತೆ ಫ್ರೆಂಡ್ಸ್ ಇದರಿಂದ. ಆಮೇಲೆ ಡಾರ್ಕ್ ಸರ್ಕಲ್ ಇರುತ್ತಲ್ವ, ಅದು ಅಷ್ಟೇ, ಡಾರ್ಕ್ ಸರ್ಕಲ್ ಕೂಡ ತುಂಬ ಕಮ್ಮಿ ಮಾಡುತ್ತೆ. ಡಾರ್ಕ್ ಡಾರ್ಕ್ ಸರ್ಕಲ್ ಇದ್ರೂ ಕಮ್ಮಿ ಆಗುತ್ತೆ. ಹಾಗೆ ಇದು ಕಪ್ಪಿದ್ದವ್ರಿಗೆ ಮಾತ್ರ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಇದನ್ನು ನಾನು ಅಪ್ಲೈ ಮಾಡಿ ತೋರ್ಸೋಕ್ಕಿಂತ ಮುಂಚೆ ಇನ್ನು ಸ್ವಲ್ಪ ಮಾತಾಡೋದಿದೆ, ಹೇಳಿಬಿಟ್ಟು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಡಾರ್ಕ್ ಸರ್ಕಲೆಲ್ಲ ಇರುತ್ತಲ್ಲ ಅಂಥವ್ರಿಗೆಲ್ಲ ತುಂಬ ಯೂಸ್ಫುಲ್ ಇದು ಫ್ರೆಂಡ್ಸ್. ಇದು ನೀವೊಂದ್ಸತಿ ಟ್ರೈ ಮಾಡಿದ್ರೆ ತಾನೇ ಇದ್ರ ಬೆಲೆ ಏನು ಅಂತ ಹೇಳ್ಬಿಟ್ಟು ಗೊತ್ತಾಗೋದು. ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಕಪ್ಪಿದ್ದವರಿಗಾಗಲಿ, ಡಾರ್ಕ್ ಸರ್ಕಲ್ ಇದ್ದವರಿಗಾಗಲಿ, ಮುಖ ಯಾರಿಗೆ ಸುಕ್ಕೆಟ್ಟಿರುತ್ತೆ ಅಂಥವ್ರಿಗೆಲ್ಲ ಪಾಪ ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಕೆಲವರಿಗೆ ಗೊತ್ತಾಗಲ್ಲ, ಅಂಥವ್ರಿಗೆಲ್ಲ ನೀವು ಈ ವಿಡಿಯೋನ ಶೇರ್ ಮಾಡಿ. ಇದು ಮಕ್ಕಳಿಗೂ ಸಹ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಸುಮಾರು ಜನ ಕೇಳ್ತಾ ಇರ್ತೀರಾ ಮಕ್ಕಳಿಗೆ ಯೂಸ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಹೌದು, ಮಕ್ಕಳಿಗೂ ಸಹ ಇದನ್ನು ಯೂಸ್ ಮಾಡ್ಬೋದು. ಈ ಒಂದು ಸಣ್ಣ ಮಕ್ಕಳಿರ್ತಾರಲ್ವ, ಒಂದು ಎಂಟು ಒಂಬತ್ತು ತಿಂಗಳು ಮಕ್ಕಳಿರ್ತಾವಲ್ಲ, ಅಂಥ ಮಕ್ಕಳಿಗೂ ಸಹ ನಾನು ಹೇಳ್ತೀನಿ, ಮುಲ್ತಾನ್ ಮಿಟ್ಟಿ ಮತ್ತು ಹಾಲು ಎರಡನ್ನೂ ಮಿಕ್ಸ್ ಮಾಡಿ ಮಗುಗೆ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿಸಿ. ತುಂಬ ಒಳ್ಳೆಯದದು ಮಕ್ಕಳಿಗೆ, ತುಂಬ ಒಳ್ಳೆಯದು. ಇದರಿಂದ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಮುಲ್ತಾನ್ ಮಿಟ್ಟಿ ತುಂಬ ಒಳ್ಳೆಯದು. ಹಚ್ಕೊಳ್ಳೋ ಟೈಮಲ್ಲಿ ತುಂಬ ಕೂಲ್ ಆಗುತ್ತೆ. ಹಾಗೆ ಆ ಪಿಂಪಲ್ ಪಿಂಪಲ್ ಮಾರ್ಕ್ ಏನೇ ಇದ್ರೂ, ಫೇಸಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ. ಇದನ್ನು ಹೇಳಿದ್ನೆಲ್ಲ, ವಾರಕ್ಕೆ ಒಂದು ಒಂದು ಸಾರಿ, ಒಂದು ವಾರಕ್ಕೆ ಒಂದು ಸತಿ ಹಚ್ಕೊಳ್ಳಿ, ಇಲ್ಲ ಎರಡು ಸತಿ ಹಚ್ಕೊಳ್ಳಿ. ದಿನ ಹಚ್ಕೊಂಡ್ರೂ ಪರವಾಗಿಲ್ಲ, ಏನೂ ಪರವಾಗಿಲ್ಲ, ಹಚ್ಕೊಳ್ಳಿ, ಫೇಸ್ ಚೆನ್ನಾಗಿ ಇಟ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಇಷ್ಟು ಹೇಳ್ತೀನಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಇಷ್ಟೆಲ್ಲ ಹೇಳ್ತೀನಿ, ಇಷ್ಟ ಇದ್ದರೆ ನೀವು ಹಚ್ಕೊಳ್ಳಿ ಫ್ರೆಂಡ್ಸ್, ಅಷ್ಟೇ. ಈಗ ನಾನು ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ನಾನು ತೋರಿಸ್ತೀನಿ. ಹಚ್ಕೋತಾ ಇದ್ದೀನಿ ಇವಾಗ, ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹ್ಞೂ ಓ, ಈ ಫ್ಲೈಟ್ ಸೌಂಡ್ ಅಂತೂ ವಾ ಕಿವಿ ಕಿತ್ತೋಗುತ್ತೆ. ನಾವು ಊರಿಗೆ ಹೋಗಿ ಬಂದ್ಬಿಟ್ಟು ಚೆನ್ನಾಗಿ ನಮ್ಮಮ್ಮ ನಾನು ಚೆನ್ನಾಗಿ ತಿರುಗಿದ್ವಿ. ಅಲ್ಲಿ ಇಲ್ಲಿ ಮದುವೆಗಿದ್ವಿ ಅಂದ್ಕೊಂಡು, ಹಾಗೆ ದೇವಸ್ಥಾನ ಅಂದ್ಕೊಂಡು ತಿರುಗಿದ್ವಿ. ತುಂಬ ಟ್ಯಾನ್ ಆಗಿತ್ತು ಮುಖ ಎಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ ಅನ್ನಂಗಾಯಿತು. ಅದೇ ಹೋಮ್ ರೆಮಿಡಿ ಮಾಡ್ಕೊತಾ ಇರ್ತೀನಿ ನಾನು ಇದೇ ಥರನೇ. ತುಂಬ ಇದೊಂದೇ ಮಾಡಲ್ಲ, ನಾನಾ ರೀತಿ ಮಾಡ್ಕೊತೀನಿ. ಯೂಸ್ ಆಗುತ್ತೆ, ಒಟ್ಟಿನಲ್ಲಿ ಯೂಸ್ ಆಗುತ್ತೆ. ಅದಕ್ಕೆ ಪಾರ್ಲರಲ್ಲೆಲ್ಲ ಹೋಗಿ ಮಾಡ್ಕೊಳೋದು ಬದಲು ನ್ಯಾಚುರಲಾಗಿ ಈ ಥರನೇ ಮಾಡ್ಕೊಳ್ಬೋದು, ಫೇಸ್ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳೋದು ಈ ಥರ ಒಳ್ಳೆಯದು, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಸೈಡ್ ಎಫೆಕ್ಟ್ಸ್ ಇರಲ್ಲ, ಏನಿರಲ್ಲ ಅಲ್ವಾ? ಅದಕ್ಕೆ ಹೇಳೋದು ನಾನು ಯಾವಾಗ್ಲೂ ಹಚ್ಕೊಳ್ಳಿ. ಈ ಥರ ಒಂದೊಂದು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀನಿ. ಫೇಸ್ಗೆ ಚಂದನದ ಪೌಡರ್ ಎಷ್ಟು ಒಳ್ಳೇದು ಗೊತ್ತಾ? ಇದಕ್ಕೆ ಅದೇ ಆ್ಯಡ್ ಮಾಡಿದ್ದೀನಲ್ವ, ಹಚ್ಕೋಬೇಕು. ಘಮ್ ಅಂತ ಇದೆ, ಎಲ್ಲ ಮಿಕ್ಸ್ ಆಗಿದೆ ಅಲ್ವಾ, ಘಮ್ ಅಂತ ಇದೆ. ಓ, ಬಟ್ಟೆ ಮೇಲೆ ಬಿತ್ತು. ಓ, ಬಟ್ಟೆ ಮೇಲೆಲ್ಲ ಬಿದ್ದೋಗ್ಬಿಟ್ಟಿದೆ.
ಇದೇನು ಡ್ರೈ ಆಗುತ್ತಲ್ಲ, ಡ್ರೈ ಆದಾಗ ಸ್ವಲ್ಪ ಕೈಗೆ ಸ್ವಲ್ಪ ನೀರು ತೊಗೊಂಡ್ಬಿಟ್ಟು ಸ್ವಲ್ಪ ಹಾಗೆ ಸ್ಕ್ರಬ್ ಮಾಡ್ಕೊಳ್ಳಿ ಫೇಸ್ಗೆ, ಚೆನ್ನಾಗಿರುತ್ತೆ. ಈಗ ಹಚ್ಕೊಂಡು ಬಿಡ್ತೀರಲ್ವ, ಒಂದು ಫಿಫ್ಟೀನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಬಿಡ್ಸ್ಕೊ ಬಿಟ್ಕೊಳ್ಳಿ. ಆದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಡ್ರೈ ಆಗುತ್ತಲ್ವ, ಇನ್ನೇನು ಟೆನ್ ಮಿನಿಟ್ಸ್ಗೆ ಡ್ರೈ ಆಗುತ್ತಿದ್ದು. ಡ್ರೈ ಆದಮೇಲೆ ಒಂದು ಟೂ ಮಿನಿಟ್ಸ್ ಸ್ಕ್ರಬ್ ಮಾಡ್ಕೊಳ್ಳಿ, ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದು ಡ್ರೈ ಆದಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಫೇಸ್ ಹೇಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಡ್ರೈ ಆಗಿದೆ ಫ್ರೆಂಡ್ಸ್. ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದು ಫೇಸ್ ಹೇಗೆ ಕಾಣುತ್ತೆ ಅನ್ನೋದು ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ನೀವು ವಾರಕ್ಕೊಂದು ಒಂದು ಸರಿ ಇಲ್ಲಾಂದರೆ ಎರಡು ಸರಿ ಮಾಡ್ಕೊಳ್ಳಿ. ಯೂಸ್ ಮಾಡಿದ್ರೇ ರಿಸಲ್ಟ್ ಗೊತ್ತಾಗೋದು ನಿಮಗೆ. ಒಂದು ಸತಿ ಟ್ರೈ ಮಾಡಿ ಹೇಗೆ ರಿಸಲ್ಟ್ ಬಂತು ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ನ ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇರ್ತೀರೋ ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವೀಡಿಯೋ ಬಂದಿರೋದೆಲ್ಲ ನಿಮಗೆ ಮತ್ತೆ ಬರ್ತಾ ಇರತ್ತೆ, ಆವಾಗ ನೀವು ನೋಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.